ಕನ್ನಡ ಅನ್ನೋದು ತಮಿಳಿಂದಾನೇ ಬಂದಿದೆ. ಅಷ್ಟ್ಯಾಕೆ, Tamil is mother of all languages. ಅದು ತೆಲುಗು ಆಗಲಿ, ಕನ್ನಡ ಆಗಲಿ, ಮಲಯಾಳಂ ಆಗಲಿ, ಯಾವುದೇ ಪ್ರೋಟೋ ದ್ರಾವಿಡ ಲ್ಯಾಂಗ್ವೇಜ್ ಆದ್ರೂ ಅದು ನಮ್ಮ ಸ್ವಂತ ಅನ್ನುವ ಹಾಗೆ ಕಮಲ್ ಹಾಸನ್ ಅವರು ಮಾತಾಡಿದ್ದಾರೆ. ಇದರಿಂದ ನೇಷನ್ ವೈಡ್ ಡಿಬೇಟ್ ನಡೀತಾ ಇದೆ. ನಮ್ಮ ಕನ್ನಡ ಪರ ಹೋರಾಟಗಾರರು ಮುಂತಾದವರು ಸುಮ್ಮನೆ ಕೂತಿಲ್ಲ, ಬಲವಾಗಿ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಕಮಲ್ ಹಾಸನ್ ಅವರು ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ಒಂದು ಮಾತನ್ನು ಹೇಳ್ತಾರೆ. ಅವರಿಗೆ ರಿಪೋರ್ಟರ್ ಒಂದು ಕ್ವಶನ್ ಕೇಳ್ತಾರೆ. ಅದಕ್ಕೆ ಅವರು, ಭಾಷೆಯ ಇತಿಹಾಸದ ಬಗ್ಗೆ ಮಾತಾಡೋಕ್ಕೆ ನಾವ್ಯಾರೂ ಅಲ್ಲ, that include politicians, ನಾವು, ನೀವು, ಆಕ್ಟರ್ಸ್ ಎಲ್ಲರೂ. ಹಿಸ್ಟೋರಿಯನ್ಸ್ ಮಾತಾಡಬೇಕು, ಲ್ಯಾಂಗ್ವೇಜ್ ಎಕ್ಸ್ಪರ್ಟ್ ಮಾತಾಡಬೇಕು, ಆರ್ಕಿಯಾಲಜಿಸ್ಟ್ ಮಾತಾಡಬೇಕು. ಅದನ್ನು ಬಿಟ್ಟರೆ ಬೇರೆಯವ್ರು ಮಾತಾಡಬಾರ್ದು, ಯಾಕಂದರೆ ಅವರಿಗೆ ನಾಲೆಡ್ಜ್ ಇರಲ್ಲ ಅಂತೇಳಿ.
Politicians are not qualified to talk about language. They don't have the education enough to talk about it. That includes me. So let's leave uh, all these very in-depth discussions to historians, archaeologists, and language experts.
ನೋಡಿ, ಭಾಷೆಗಳ ಬಗ್ಗೆ ಯಾರೂ ಮಾತಾಡಬಾರ್ದು ಅಂತ ಹೇಳಿರುವ ಕಮಲ್ ಹಾಸನ್ ಇಂತಹ ಸ್ಟೇಟ್ಮೆಂಟ್ ಯಾಕೆ ಕೊಟ್ಟರು? ನೋಡಿ, ಕಮಲ್ ಹಾಸನ್ ಅಂದರೆ ಎಲ್ರಿಗೂ ಅಭಿಮಾನ ಇದೆ. ಅವರ ನಟನೆನ ಎಲ್ಲರೂ ಮೆಚ್ಚಲೇಬೇಕು. ಅವರು ನನಗೆ ಕನ್ನಡದ ಮೇಲೆ ಅಪಾರವಾದ ಗೌರವವಿದೆ, ಪ್ರೀತಿ ಇದೆ ಅಂತ ಹೇಳ್ಕೋತಾರೆ. ಆದರೆ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಬಹಳ ದೊಡ್ಡ ಕಾಂಟ್ರವರ್ಸಿ ಆಗಿದೆ. ಅವರು ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಬಂದು ನಾನ್ಯಾಕೆ ಸಾರಿ ಕೇಳಬೇಕು, ಕೇಳಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಕಾಂಟ್ರವರ್ಸಿ ಹೇಗೆ ಸ್ಟಾರ್ಟ್ ಆಯ್ತಂತ ನೋಡೋಣ ಸ್ನೇಹಿತರೆ. May twenty fourth Thug Life ಎನ್ನುವ ಸಿನಿಮಾ ಆಡಿಯೋ ಲಾಂಚ್ ಆಯಿತು. ಆ ಸಿನಿಮಾಕ್ಕೆ ಕನ್ನಡದಿಂದ ಶಿವರಾಜ್ ಕುಮಾರ್ ಅವರು ಗೆಸ್ಟ್ ಆಗಿ ಅಟೆಂಡ್ ಆಗಿದ್ರು. ಅವರನ್ನ ಬಿಟ್ಟರೆ ಅಲ್ಲಿ ಬಹಳಷ್ಟು ಜನ ತಮಿಳರೇ ಆಗಿದ್ದರಿಂದ ಅವರು ಸ್ಪೀಚ್ ಸ್ಟಾರ್ಟ್ ಮಾಡುವ ಮುಂಚೆ ಒಂದು ಮಾತನ್ನ ಹೇಳ್ತಾರೆ, ಉಯಿರೇ ಉರವೇ ತಮಿಳೇ ಅಂತ.
உயிரே உறவே தமிழே.
ಅಂದ್ರೆ ನನ್ನ ಜೀವನ, ಫ್ಯಾಮಿಲಿ ತಮಿಳೇ ಅಂತ ಹೇಳಿ ಸ್ಪೀಚನ್ನು ಮುಂದೆ ವರಿಸ್ತಾರೆ. ಮತ್ತೆ ಶಿವರಾಜ್ ಕುಮಾರ್ ಅವರ ಬಗ್ಗೆ ಮಾತಾಡ್ತಾ, ಅವರಂದ್ರೆ ಅವರ ಫ್ಯಾಮಿಲಿ ಅಂದ್ರೆ ಕಮಲ್ ಹಾಸನ್ ಅವರಿಗೆ ಬಹಳ ಗೌರವ ಅಂತ ಹೇಳಿ, ಅವರು ಪಕ್ಕದ ರಾಷ್ಟ್ರದಿಂದ ಬಂದ್ರೂ ಅವರು ಮಾತಾಡುವಂಥ ಕನ್ನಡ ಭಾಷೆ ತಮಿಳಿಂದಾನೇ ಬಂದಿದೆ ಅಂತ ಹೇಳ್ತಾರೆ. ಸೊ ಇವರ ಜೀವನ, ಇವರ ಫ್ಯಾಮಿಲಿ, ಇವರು ಒಂದು ತಮಿಳಿನ ಭಾಗ ಅಂತ ಹೇಳ್ತಾರೆ.
ஊரில் இருக்கும் என் குடும்பம், அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பித்தேன். அதுல தமிழிலிருந்து பிறந்தது தான் உங்கள் பாஷை.
ಈ ವಿಚಾರನೇ ಇವಾಗ ಕರ್ನಾಟಕದಲ್ಲಿ ಬಹಳ ದೊಡ್ಡ ಸುದ್ದಿಯಾಗಿದೆ ಸ್ನೇಹಿತರೆ. ಇದರ ಬಗ್ಗೆ ಕಮಲ್ ಹಾಸನ್ ಅವರು ಒಂದೇ ಮಾತು ಹೇಳ್ತಾ ಇದ್ದಾರೆ, ನಾನು ತಪ್ಪು ಮಾಡಿದ್ರೆ ಸಾರಿ ಕೇಳ್ತೀನಿ, ಇಲ್ಲಾಂದರೆ ಸಾರಿ ಕೇಳಲ್ಲ, ಇದು ನನ್ನ ಲೈಫ್ ಸ್ಟೈಲ್ ಅಂತ ಹೇಳ್ತಾ ಇದ್ದಾರೆ.
If I am wrong, I will apologize. If I'm not, I won't. It's, it's my lifestyle.
ಈ ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂದರೆ, ಅವರೇನು ಹೇಳಿಕೆ ನೀಡಿದ್ದಾರೋ ನಿಜವಾಗಿಯೂ ಕನ್ನಡ ತಮಿಳ್ ಇಂದ ಬಂತ, ಇದರ ಮೇಲೆ ನಮಗೆ ಎಷ್ಟೊಂದು ಹಿಸ್ಟಾರಿಕ್ ಎವಿಡೆನ್ಸ್ ಹೊರಗಡೆ ಇದೆ ಮತ್ತು ಎಲ್ಲಿಯವರೆಗೆ ಇದರ ಬಗ್ಗೆ ನಮಗೆ ಗೊತ್ತು, ಹಾಗೂ ಇದನ್ನು ನಾವು ಸ್ವಲ್ಪ ಝೂಮ್ ಔಟ್ ಮಾಡಿ ನೋಡೋಣ. ಈ ಆರ್ಯನ್ ದ್ರಾವಿಡ ಸಿದ್ಧಾಂತ ಮುಂದಿನ ವರ್ಷ ತಮಿಳುನಾಡು ಎಲೆಕ್ಷನ್ನಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ, ಈ ಆರ್ಯನ್ ದ್ರಾವಿಡ ಸಿದ್ಧಾಂತವನ್ನ ಪೊಲಿಟಿಷಿಯನ್ಸ್ ಯಾವ ರೀತಿ ಬಳಸಿಕೊಳ್ಳುತ್ತಾರೆ ನಿಮಗೆ ಒಂದು ಮುನ್ಸೂಚನೆಯೊಂದಿಗೆ ತಿಳಿಯುವ ಹಾಗೆ ಮಾಡ್ತೇನೆ. ಇಲ್ಲಿ ನಾವು ಯಾವುದೇ ಭಾಷೆಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಹೇಳಿಕೆಯನ್ನು ಕೊಡೋದು ಬೇಡ. ಅದಕ್ಕೆ ಕಾರಣ ಇನ್ನು ಭಾಷೆಗಳ ಮೇಲೆ ರಿಸರ್ಚ್ ನಡೀತಾ ಇದೆ. ಯಾವ ಭಾಷೆ ಮುಂದೆ ಯಾವ ಭಾಷೆ ಹಿಂದೆ, ಅದಕ್ಕೆ ಸಂಬಂಧಿಸಿದಂತೆ ಯಾವುದೇ ಹೇಳಿಕೆ ಇಲ್ಲಿ ಕೊಡೋದು ಬೇಡ. ಹಾಗೂ ಇದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿ. ಸ್ನೇಹಿತರೆ, ಯಾವುದೇ ಸ್ಟೇಟಿಗೂ ಒಂದು ಯೂನಿಕ್ ಪಾಲಿಟಿಕ್ಸ್ ಇರುತ್ತೆ. ತಮಿಳುನಾಡಿಗೆ ಸಂಬಂಧಿಸಿದಂತೆ ನಾವು ನೋಡಿದರೆ ಸಾಮಾಜಿಕ ನ್ಯಾಯ ಮತ್ತು ದ್ರಾವಿಡ ಸಿದ್ಧಾಂತ ಇವೆರಡೂ ಬಹಳ ಮುಖ್ಯವಾದದ್ದು. ತಮಿಳರು ಏನನ್ನ ನಂಬ್ತಾರಂದ್ರೆ, ಆರ್ಯರು ಎಲ್ಲಿಂದಲೋ ಯುರೋಪಿನಿಂದ ನಮ್ಮ ಹತ್ರ ಬಂದ್ರು, ನಮ್ಮನ್ನ ಆಕ್ರಮಿಸಿ ಕೆಳಗೆ ತಳ್ಳಿ ಸಾಮಾಜಿಕ ಅಸಮಾನತೆಯನ್ನು ಸೃಷ್ಟಿಸಿದ್ದಾರೆ, ಅದರ ವಿರುದ್ಧ ನಾವು ಹೋರಾಡ್ತಾ ಇದ್ದೇವೆ, we need social justice ಅಂತ ಹೇಳಿ ಜಸ್ಟಿಸ್ ಪಾರ್ಟಿನ ನಾವು ಗತ ದಶಾಬ್ದಗಳಿಂದ ನೋಡ್ತಾ ಇದ್ದೇವೆ. ಹಾಗೂ ಪೆರಿಯಾರ್ ಅನ್ನುವ ಪದವನ್ನ ಇ ವಿ ರಾಮಸ್ವಾಮಿಯವರನ್ನ ಕರೆಯೋದಕ್ಕೆ ಅವರು ಬಳಸ್ತಾರೆ. ಅಂದ್ರೆ ದೊಡ್ಡವರು ಅಂತ ಅರ್ಥ. ಅಂದ್ರೆ ಈ ಪೆರಿಯಾರ್ ಅವರ ಸಿದ್ಧಾಂತವು ಸ್ವಲ್ಪ ಬ್ರಾಹ್ಮಣ ವಿರೋಧಿಯಾಗಿರುತ್ತೆ. ಅಂದ್ರೆ ಇವರ ಸಿದ್ಧಾಂತವನ್ನ ರಾಜಕೀಯವಾಗಿ ಜನರ ಹತ್ರ ಬಲವಾಗಿ ತಗೊಂಡೋಗಿದ್ದಾರೆ ಇವರು. ತಮಿಳುನಾಡಿನಲ್ಲಿ ಯಾವುದೇ ಪಾರ್ಟಿ ರಾಜಕೀಯವಾಗಿ ಗೆಲ್ಬೇಕಂದ್ರೆ ಭಾಷೆ ಅನ್ನುವ ಆಯುಧವನ್ನ ಬಳಸ್ತಾರೆ. ಮತ್ತೆ ನಮ್ಮ ಪ್ರಸ್ತುತ ಸೆಂಟ್ರಲ್ ಗೌರ್ಮೆಂಟ್ ಪುಷ್ ಮಾಡುತ್ತಿರುವಂತಹ ತ್ರೀ ಲ್ಯಾಂಗ್ವೇಜಸ್ ಪಾಲಿಸಿಯನ್ನು ಸಹ ಬಲವಾಗಿ ವಿರೋಧಿಸ್ತಾರೆ. ನಮ್ಮ ಮೇಲೆ ಯಾಕೆ ಹಿಂದಿ ಹೇರಿಕೆ ಮಾಡ್ತಾ ಇದ್ದೀರಾ, ಬೋರ್ಡುಗಳ ಮೇಲೆ ಹಿಂದಿ ಬರಿಬೇಡಿ, ಇದು ಅವರ entire political D N ಎಲೇ ಇದೆ. ಇದರ ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ. ಮತ್ತೆ ಕರ್ನಾಟಕಕ್ಕೆ ಬಂದರೆ ನಮ್ಮ ಭಾಷೆ ಅಂದರೆ ನಮಗೆ ಎಷ್ಟು ಅಭಿಮಾನ ಅಂತ ಎಲ್ರಿಗೂ ಗೊತ್ತು. ಆದರೂ ಕೆಲವರು ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟು ಹಲವು ಬಾರಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅದರಲ್ಲಿ ಈ ಕಮಲ್ ಹಾಸನ್ ಅವರು ಕೂಡ ಒಬ್ಬರು. ಬಟ್ ಲ್ಯಾಂಗ್ವೇಜ್ಗೆ ಸಂಬಂಧಿಸಿದಂತೆ ಕರ್ನಾಟಕ ಅನ್ನೋದು ಎಷ್ಟೊಂದು ಸೆನ್ಸಿಟಿವ್ ಅನ್ನೋದು ಎಲ್ರಿಗೂ ಗೊತ್ತು. ಈ ಸಿಚುವೇಶನ್ ಹೀಗಿರುವಾಗ ಶಿವರಾಜ್ ಕುಮಾರ್ ಜೊತೆ ಇರುವ ಅವರ ಸಾನ್ನಿಧ್ಯವನ್ನ ತೋರಿಸ್ಕೊಳ್ಳೋಕೆ ತಮಿಳಿಂದನೇ ಕನ್ನಡ ಬಂದಿದೆ, Tamil is a mother language, ಅದರಿಂದ ಕ್ರಮೇಣ ಕನ್ನಡ ಹುಟ್ಟಿದೆ ಎನ್ನುವ ಮೀನಿಂಗ್ ಒಂದಿಗೆ ಮಾತನಾಡಿದ್ದರಿಂದ ಇದು ಕನ್ನಡಿಗರಿಗೆ ಸ್ವಲ್ಪವೂ ಇಷ್ಟವಾಗಿಲ್ಲ. ಈ ಕಾರಣಕ್ಕಾಗಿ ಇಡೀ ಕರ್ನಾಟಕ ಇವಾಗ ಒಂದೇ ಮಾತು ಹೇಳ್ತಾ ಇದೆ, ಅವರು ಎಷ್ಟು ಧೈರ್ಯ ಇದ್ರೆ ಈ ಮಾತನ್ನ ಹೇಳ್ತಾರೆ, ಅವರು ಮಾತಾಡಿರುವಂತಹ ಮಾತನ್ನ ಹಿಂದಕ್ಕೆ ತಗೊಳ್ಳಿ, ಅಪಾಲಜಿ ಕೇಳಲಿ, ಇಲ್ಲಾಂದ್ರೆ ಅವರ ಸಿನಿಮಾ ಇಲ್ಲಿ ರಿಲೀಸ್ ಆಗಲ್ಲ ಅಂತ ಕರ್ನಾಟಕ ಫಿಲ್ಮ್ ಚೇಂಬರ್ ಡಿಸಿಷನ್ ತಗೊಂಡಿದೆ. ಅದಕ್ಕೆ ಸಂಬಂಧಿಸಿದಂತೆ ಕಮಲ್ ಹಾಸನ್ ಅವರು ನಾನು ಸ್ವಾರಿ ಕೇಳಲ್ಲ, ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವಾಗ ಸಾಮಾನ್ಯವಾಗಿ ನೋಡಿದವರು ಇವರು ಸ್ವಾರಿ ಕೇಳ್ಬೋದಲ್ವಾ, ಸ್ವಾರಿ ಕೇಳಿದರೆ ಕರ್ನಾಟಕದಲ್ಲಿ ಇವರ ಸಿನಿಮಾ ರಿಲೀಸ್ ಆಗತ್ತಲ್ವಾ ಅಂತ ಅನ್ಕೋತಾರೆ. ಈಗ ಇವರೇನಾದ್ರೂ ಸ್ವಾರಿ ಕೇಳಿದ್ರೆ ಇವರ ಪೊಲಿಟಿಕಲ್ ಕೆರಿಯರ್ಗೆ ಏಟು ಬೀಳುತ್ತೆ. ಯಾಕಂದ್ರೆ ಈಗ ನಾವು ಹೇಳಿದ್ವಲ್ಲ, ತಮಿಳುನಾಡಿನ ಪಾಲಿಟಿಕ್ಸ್ ಎಲ್ಲ ಅದು ನೂರು ವರ್ಷ ಹಿಂದಿನಿಂದ ಹಿಡಿದು ಇ ವಿ ರಾಮಸ್ವಾಮಿಯವರಿಂದ ಈ ಉದಯನಿಧಿ ಸ್ಟಾಲಿನ್ವರೆಗೂ ಮಧ್ಯದಲ್ಲಿರುವ ಅಣ್ಣಾ ದೊರೆಯವರು, ಕರುಣಾನಿಧಿ, ಎಂ ಜಿ ಆರ್ ಅವರು, ಜಯಲಲಿತಾ ಅವರು ಎಲ್ಲರೂ ಹಿಡಿದಿದ್ದು ಅದೇ. ನಮ್ಮ ಭಾಷೆ ಎಲ್ಲ ಭಾಷೆಗಿಂತ ಮುಂದೆ ಬಂದಿದೆ, ಹೀಬ್ರೂ ಟೈಮ್ನಿಂದ ಇದೆ. ಇನ್ಫ್ಯಾಕ್ಟ್ ಗಟ್ಟಿಯಾಗಿ ನೋಡಿದ್ರೆ ಸಂಸ್ಕೃತಕ್ಕಿಂತ ಹಳೆಯ ಲ್ಯಾಂಗ್ವೇಜ್ ನಮ್ದು, ನಮ್ದೊಂದು ಡಿಫ್ರೆಂಟ್ ಸಿವಿಲೈಸೇಷನ್ ಅಂತ ಹೇಳ್ಕೊತಾ ಬಂದಿದ್ದಾರೆ. ಇವಾಗ ಸಕ್ರಿಯವಾಗಿ ಕಮಲ್ ಹಾಸನ್ ಅವರು ರಾಜಕೀಯದಲ್ಲಿರೋದ್ರಿಂದ, ಅವರಿವಾಗ ಡಿ ಎಂ ಕೆಯಲ್ಲಿ ಮೈತ್ರಿಯಲ್ಲಿರೋದ್ರಿಂದ ಡಿ ಎಂ ಕೆ ಅವರು ಮುಂದಿನ ಎಲೆಕ್ಷನ್ ಅಲ್ಲಿ ಗೆದ್ರೆ ಇವರಿಗೆ ರಾಜ್ಯಸಭಾ ಸೀಟ್ ಸಿಗುತ್ತೆ. ಸೊ ಅವರು ತಪ್ಪಾಗಿದೆ ಅಂತ ಒಪ್ಕೊಂಡ್ರೆ ಅವರ ರಾಜಕೀಯ ಜೀವನಕ್ಕೆ ಪೆಟ್ಟು ಬೀಳೋದಂತೂ ನಿಜ. ಯಾಕಂದ್ರೆ ಅವರ ರಾಷ್ಟ್ರವೇ ನಂಬಿದ ಸಿದ್ಧಾಂತವೇನಿದೆಯೋ ಅದು ಸುಳ್ಳು ಅಂತ ಒಪ್ಕೊಂಡ ಹಾಗೆ ಅವರೇನಾದ್ರೂ ಕ್ಷಮೆ ಕೇಳಿದ್ರೆ. ಇನ್ಫ್ಯಾಕ್ಟ್ ಅದೇ ಆಡಿಯೋ ಲಾಂಚ್ಗೆ ಬೇರೆ ಯಾವ್ದಾದ್ರು ತೆಲುಗು ವ್ಯಕ್ತಿ, ಮಲಯಾಳಂ ವ್ಯಕ್ತಿ ಬಂದಿದ್ರೆ, ಮಲಯಾಳಂನಿಂದ ಮೋಹನ್ ಲಾಲ್ ಆಗ್ಲಿ ಮಮ್ಮೂಟಿ ಅವರಾಗ್ಲಿ ಬಂದಿದ್ರೆ, ಆ ಆಕ್ಟರ್ಸ್ ಗಳ ಬಗ್ಗೆ ಮಾತಾಡ್ತಾ ಕನ್ನಡವನ್ನು ಬಿಟ್ಟು ಬೇರೆ ಲ್ಯಾಂಗ್ವೇಜ್ ಬಗ್ಗೆ ಮಾತಾಡಿದ್ರೆ ಇಷ್ಟೊಂದು ಕಾಂಟ್ರವರ್ಸಿ ಆಗ್ತಿರ್ಲಿಲ್ಲ. ಮುಂದಾಗಿ ತಮಿಳವರು ಈ ಲ್ಯಾಂಗ್ವೇಜ್ ದೃಷ್ಟಿಕೋನವನ್ನ ಯಾಕೆ ಅಷ್ಟೊಂದು ಬಲವಾಗಿ ನಂಬ್ತಾರೆ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಜಾಗೃತವಾಗಿ ಗಮನಿಸಿ. ಮೂಲ ದ್ರಾವಿಡ ಭಾಷೆಯಿಂದ ಈ ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ ಎಲ್ಲವೂ ಬಂದವು. ಈಗ ಕನ್ನಡ, ತೆಲುಗು, ತಮಿಳ್, ಮಲಯಾಳಂ ಬೇರೆ ಭಾಷೆ ಯಾವುದೇ ಆಗಲಿ, ಇವುಗಳಿಗೆ ಮದರ್ ಲ್ಯಾಂಗ್ವೇಜ್ ಮೂಲ ದ್ರಾವಿಡ ಭಾಷೆ ಆಗಿದ್ದರಿಂದ ಆ ಭಾಷೆಗೆ ಸಂಬಂಧಿಸಿದ ಸ್ಕ್ರಿಪ್ಟ್ ಏನಿದೆಯೋ ಅದು ತಮಿಳು ಸ್ಕ್ರಿಪ್ಟ್ಗೆ ಹತ್ತಿರವಾಗಿದೆ ಅಂತ ಹೇಳಿ, ಇನ್ಫ್ಯಾಕ್ಟ್ ಅದನ್ನು ನಾವು ರೀಪ್ಲೇಸ್ ಮಾಡಿದ್ರೆ ಜನರಿಗೆ ಗೊತ್ತಾಗಲ್ಲ, ಅಷ್ಟು ಹತ್ತಿರವಾಗಿರುತ್ತೆ ಆ ಸ್ಕ್ರಿಪ್ಟ್ ಅಂತ ಹೇಳಿ. ಸೊ ಅದು ಮೂಲ ದ್ರಾವಿಡ ಭಾಷೆ ಅದೇನಿದೆಯೋ ಅದು ಖಂಡಿತವಾಗಿ ಅದು ತಮಿಳೇ ಅದು. ಅದಕ್ಕಾಗಿ ತಮಿಳಿಂದ ಕನ್ನಡ ಬಂದಿದೆ, ತೆಲುಗು ಬಂದಿದೆ, ಮಲಯಾಳಂ ಬಂದಿದೆ, ತುಳು ಬಂದಿದೆ ಎನ್ನುವ ಮತ್ತು ಕಮಲ್ ಹಾಸನ್ ಅವರು ಆ ದೃಷ್ಟಿಕೋನದಿಂದಲೇ ಈ ಮಾತನ್ನ ಹೇಳಿದ್ದಾರೆ ಅಂತ ಅರ್ಥ ಆಗತ್ತೆ. ಆದ್ರೆ ಇದರಲ್ಲಿ ತಮಿಳ್, ಕನ್ನಡ ದ್ರಾವಿಡ ಭಾಷೆ ಆದ್ರೂ ಒಂದರಿಂದ ಒಂದು ಬಂದಿವೆ ಅಂತ ನಿರ್ಣಾಯಕ ಪುರಾವೆಗಳಿಲ್ಲ. ಸೊ ಕಮಲ್ ಹಾಸನ್ ಆ ಮಾತು ಅನ್ನೋದ್ರಲ್ಲಿ ಅವರು ಅಂದ ಹಾಗೆ ಅವರೇನು ಲ್ಯಾಂಗ್ವೇಜ್ ಎಕ್ಸ್ಪರ್ಟ್ ಅಲ್ಲ.